ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಸತಿ ನಾವು ಯಾರ್ದೋ ಲೈಫನ್ನು ನೋಡಿಕೊಂಡು Compare ಮಾಡ್ಕೊಂಡಿರ್ತೀವಿ. ಅಯ್ಯೋ, ಅವನಿಗೆ ಎಷ್ಟು ಒಳ್ಳೆ ಮನೆ ಇದೆ, ನಾನು ಅಷ್ಟು ಪವರ್ಫುಲ್ ಆಗಿದ್ರೆ ಎಷ್ಟು ಚೆನ್ನಾಗಿರೋದು. ಎಷ್ಟೋ ಸತಿ ಈ ಪೊಲಿಟಿಷಿಯನ್ಸ್ನ, ಫಿಲಮ್ ಆ್ಯಕ್ಟರ್ಗಳನ್ನ ನೋಡಿ ನಾವು ಫ್ಯಾಂಟಸೈಸ್ ಮಾಡಿರೋದುಂಟು, ಅಬ್ಬಾ ಆ ಥರ ಲೈಫ್ ನಮಗಿರಬಾರ್ದಾ ಅಂತ. ಆದರೆ ಅವರ ಲೈಫಲ್ಲೂ ಕೂಡ ಎಷ್ಟೊಂದು ಹ್ಯಾಲೋನೆಸ್ ಇರುತ್ತೆ ಗೊತ್ತಾ? ಎಷ್ಟೊಂದು ಅವರ ಲೈಫಲ್ಲೂ ಕೂಡ ಏನೋ ಒಂದು ಎಂಪ್ಟಿನೆಸ್ ಇರುತ್ತೆ. ಆದರೆ ನಾವು ಮೂರ್ಖರ ಥರ ನಾವು ಯಾರಿಗೋ Compare ಮಾಡಿಕೊಂಡು ಈ ಸೊಸೈಟಿಯಲ್ಲಿ ಒಂದು ಸ್ಟ್ಯಾಂಡರ್ಡ್ಸನ್ನು ಇಟ್ಟಿರ್ತಾರೆ. ಆ ಸ್ಟ್ಯಾಂಡರ್ಡ್ಸ್ ಏನಪ್ಪ ಅಂತ ಹೇಳಿದ್ರೆ, ಯಾರ ಹತ್ರ ಹಣ ಇರುತ್ತೋ, ಯಾರ ಹತ್ರ ಅತಿ ಹೆಚ್ಚು ಹಣ ಇರುತ್ತೋ ಅವನು ಈ ಸಮಾಜಕ್ಕೆ ದೊಡ್ಡ ಮನುಷ್ಯ ಅಂತ. ಆದರೆ ನೋಡಿ, ಕೋವಿಡ್ ಅಂತ ಟೈಮಲ್ಲಿ ನಮಗೆ ಎಂತಹ ದೇವಸ್ಥಾನ ಆಗಿರಲಿ, ಯಾವುದೇ ಒಂದು ಧರ್ಮಕ್ಷೇತ್ರ ಆಗಿರಲಿ, ಅಥವಾ ಇನ್ನೊಂದು ಮತ್ತೊಂದು ಯಾವ ಸೆಲೆಬ್ರಿಟಿ ಆಗಿರಲಿ, ಯಾರೇ ಆಗಿರಲಿ, ನಮ್ಮನ್ನು ಕಾಪಾಡ್ಲಿಕ್ಕಾಗಲಿಲ್ಲ. ಆಗ ಕಾಪಾಡಿದ್ದು ಒಬ್ಬರೇ, ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ನೆರವಿಗೆ ಬಂದಿದ್ದವರು ಡಾಕ್ಟ್ರುಗಳು, ನರ್ಸ್ಗಳು, ಆಶಾ ಕಾರ್ಯಕರ್ತರು. ಆದರೆ ನಾವು ಯಾವುದೋ ಒಂದು ಸೆಲೆಬ್ರಿಟಿಯನ್ನ ನೋಡಿ ಅವರಿಗೋಸ್ಕರ ಕಿತ್ತಾಡ್ತೀವಿ, ಯಾವುದೋ ಪೊಲಿಟಿಷಿಯನ್ಸ್ಗೋಸ್ಕರ ಕಿತ್ತಾಡ್ತೀವಿ. ಕೊನೆಗೆ ನಾವು ಇದೀವಿ ಅನ್ನೋದು ಕೂಡ ಅವರು ಪರಿಗಣಿಸಲ್ಲ. ನೋಡಿ, ಇವತ್ತು ಇದು ಯಾವುದೇ ರೀತಿಯ ಸೈಕಾಲಜಿಗೆ ಸಂಬಂಧಪಟ್ಟದಲ್ಲ. ಆದರೆ ನಾವು ಒಂದು ಸಮಾಜದಲ್ಲಿ ಹೇಗೆ ಎಚ್ಚೆತ್ಕೋಬೇಕು ಅನ್ನೋದು. ತುಂಬ ಹಣ ಇರೋನು ನಮ್ಮ ಮೇಲೆ ದೌರ್ಜನ್ಯ ಮಾಡಿರ್ತಾನೆ, ಆದರೂ ನಮ್ಮ ಕೈಲಿ ಮಾತಾಡಬೇಕು ಅನ್ಸಿದ್ರು ಕೂಡ ನಾವು ಸುಮ್ಮನೆ ಇರ್ತೀವಿ. ಯಾಕಂತ ಹೇಳಿದ್ರೆ ಅವನು ಆರ್ಥಿಕವಾಗಿ ನಮಗಿಂತ ಮೇಲಿನ ಸ್ಥಾನದಲ್ಲಿರ್ತಾನೆ ಅಂತ. ಆದರೆ ನೋಡಿ, ಯಾವತ್ತೂ ತಿಳ್ಕೊಳ್ಳಿ, ಹಣ ಅನ್ನೋದು ತುಂಬಾನೇ ತಾತ್ಕಾಲಿಕವಾದ್ದು. ಅದರಲ್ಲೂ ಹೇಳ್ತಾರೆ ಲಕ್ಷ್ಮಿ ತುಂಬ ಚಂಚಲೆ ಅಂತ. ಇವತ್ತು ನನ್ನ ಹತ್ರ ಹಣ ಇರ್ಬೋದು, ನಾಳೆ ಅದು ಇನ್ನೊಬ್ರದ್ದಾಗತ್ತೆ ಅಲ್ವಾ? ಆದರೆ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೀವನದಲ್ಲಿ ಎಷ್ಟು ವ್ಯಾಲ್ಯೂನ ಆ್ಯಡ್ ಮಾಡ್ತಾನೆ ಅನ್ನೋದು ತುಂಬಾನೇ ಮುಖ್ಯ. ಹಾಗಾಗಿ ನೀವು ನಿಮ್ಮ ಲೈಫನ್ನು ಯಾರಿಗೂ Compare ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಹಣ ಅನ್ನೋದು ಎಲ್ಲರ ಹತ್ರ ಇರುತ್ತೆ. ಒಬ್ಬ ಬೀದಿಯಲ್ಲಿ ಭಿಕ್ಷೆ ಬೇಡೋನ ಹತ್ರ ಕೂಡ ಹಣ ಇರುತ್ತೆ, ಅಥವಾ ಅತಿ ಶ್ರೀಮಂತನ ಹತ್ರನೂ ಇರೋದು ಒಂದೇ ವಸ್ತು, ಅದು ಹಣ. ಹಾಗಾಗಿ ನಿಮ್ಮ ಎಲ್ಲ ಮೌಲ್ಯತೆಗಳು ಹಣದಿಂದ ಮಾತ್ರ ತೂಗ್ಲಿಕ್ಕೆ ಹೋಗಬೇಡಿ. ಯಾರಾದರೂ ನಿಮಗೆ ಅವಮಾನಿಸಿದ್ರೆ ಅಥವಾ ನಿಮ್ಮ ಆರ್ಥಿಕ ವಿಷಯದಲ್ಲಿ ನಿಮ್ಮನ್ನ ಹೀಯಾಳಿಸೋದಾಗಿರ್ಲಿ ಅಥವಾ ಅವಮಾನ ಮಾಡೋದಾಗ್ಲಿ ಮಾಡಿದ್ರೆ ತಕ್ಷಣ ಅವರಿಗೆ ವಾಪಸ್ ಕೊಡಿ. ಯಾಕಂತ ಹೇಳಿದ್ರೆ ಹಣ ಅನ್ನೋದು ಒಬ್ಬ ಮನುಷ್ಯನನ್ನ ಎಲ್ಲವನ್ನೂ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅತಿ ಹೆಚ್ಚಿನ ಹಣ ಹೊಂದಿರೋನು ಕೂಡ ಸಮಯದ ಸರಿಯಾಗಿ ಅವನಿಗೆ ಆರೋಗ್ಯ ಸಿಗದೆ ಇದ್ರೆ ಅವನು ಕೂಡ ಸಾವನ್ನಪ್ಪದನ್ನ ನಾವು ನೋಡೇ ಇರ್ತೀವಿ. ಯಾಕಂತ ಹೇಳಿದ್ರೆ ನಾವು ಎಲ್ಲರೂ ಭಗವಂತನ ಪ್ರೀತಿ ಮಕ್ಕಳು. ಅದು ಹಂಗಂತ ಹೇಳಿ ಯಾರಾದ್ರೂ ನಮ್ಮ ಮೇಲೆ ಹಣದಿಂದ ದರ್ಪದಿಂದ ದೌರ್ಜನ್ಯ ಮಾಡಿದ್ರೆ ಅದನ್ನ ಸಹಿಸ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ಗಿಂತ ಮಿಗಿಲಾದದ್ದು ಏನೇನೂ ಅಲ್ಲ. ಅಥವಾ ಯಾರೋ ಒಬ್ಬ ಹಣ ಇದೆ ಅನ್ನೋ ಮಾತ್ರಕ್ಕೆ, ಅಥವಾ ಅವನ ಹೆಸರಿದೆ ಅನ್ನೋ ಮಾತ್ರಕ್ಕೆ, ಅಥವಾ ಅವನ ಹತ್ರ ಅಂದ ಚಂದ ಇದೆ ಅನ್ನೋ ಮಾತ್ರಕ್ಕೆ ಅವನನ್ನ ಫ್ಯಾಂಟಸೈಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಷ್ಟೋ ಸತಿ ನಾವು ನೋಡಿದೀವಿ, ನಮ್ಮ ಫೇವ್ರೆಟ್ ಸೆಲೆಬ್ರಿಟಿಗಳು ಯಾವ್ದ್ಯಾವ್ದೋ ಒಂದು ಡ್ರಗ್ಸಲ್ಲಿ ಇರ್ತಾರೆ ಅಥವಾ ಇನ್ನೊಂದು ಯಾವುದೋ ಒಂದು ಸಬ್ಸ್ಟೆನ್ಸಿಗೆ ಒಳಗಾಗಿರೋದನ್ನ ನೋಡಿರ್ತೀವಿ. ಯಾಕೆ ಅವರ ಲೈಫಲ್ಲಿ ಹಾಗೆ ಶಾಲೋನೆಸ್ ಇರುತ್ತೆ ಅಂತ ಹೇಳಿದ್ರೆ ಅವರಿಗೆ ನಿಜವಾದ ಪ್ರೀತಿ ತೋರ್ಸೋರಿರಲ್ಲ. ಖಂಡಿತ ಹೌದು, ಯಾರು ಪ್ರೀತಿಯಲ್ಲಿ ಶ್ರೀಮಂತನಾಗಿರ್ತಾನೋ ಅವನು ನಿಜವಾದ ಶ್ರೀಮಂತ. ನೋಡಿ, ನೀವು ಹೋಗಿ ನಿಮ್ಮ ಅಜ್ಜಿ ತಾತ ಹತ್ರ ಕೇಳಿ, ಅವ್ರ ಹತ್ರ ಎಷ್ಟೊಂದು ಒಳ್ಳೆ ಸಮಯ ಇರುತ್ತೆ, ಅವರು ಅವರ ಪ್ರೀತಿಯನ್ನ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಈಗಲೂ ಕೂಡ ಗಂಡ ಹೆಂಡತಿ ತುಂಬಾನೇ ಅನ್ಯೋನ್ಯವಾಗಿರ್ತಾರೆ. ಯಾಕಂತ ಹೇಳಿದ್ರೆ ಅವರು ಪರಸ್ಪರ ಪ್ರೀತಿ ಮಾಡ್ತಿರ್ತಾರೆ. ಆದ್ರೆ ಯಾರು ಅವನ ಹತ್ರ ತುಂಬಾ ಹಣ ಇರುತ್ತೋ ಅವನ ಹಣಕ್ಕಾಗಿ ಜನ ಅವನ ಹತ್ರ ಇರ್ತಾರೆ. ಈಗ ಒಂದು ಸ್ವೀಟ್ ನೋಡಿದ್ರೆ ಇರುವೆ ಹೇಗೆ ಮುತ್ತತ್ತೆ, ಹಾಗೆ ಮನುಷ್ಯನ ಹತ್ರ ಹಣ ಇದ್ರೆ ಜನ ಇರ್ತಾರೆ. ಅಥವಾ ನೀವೇ ಯೋಚನೆ ಮಾಡಿ, ಯಾರಾದ್ರೂ ನಿಮ್ಮನ್ನ ಸುಮ್ ಸುಮ್ನೆ ಹೊಗಳೋದಾಗಿರ್ಬೋದು ಅಥವಾ ಸುಮ್ ಸುಮ್ನೆ ಅವರ ಕೆಲಸ ಆಗೋ ತನಕ ನಿಮ್ಮ ಹತ್ರ ತುಂಬಾ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಅವರು ಕೂಡ ನಿಮ್ಮ ಹತ್ರ ಯಾವುದೋ ಒಂದು ಉಪಯೋಗ ತಗೊಳ್ಳಿಕ್ಕೆ ಬಂದಿರ್ತಾರೆ. ಹಾಗಾಗಿ ನಾವು ಸಮಾಜದ ಇಟ್ಟಿರ್ತಕ್ಕಂಥ ಒಂದು ಫೇಕ್ ಸ್ಟ್ಯಾಂಡರ್ಡ್ಸಿಗೆ ಒಗ್ಗೋದು ಬೇಡ. ಯಾವ ಮನುಷ್ಯ ನಮ್ಮ ಜೀವನದಲ್ಲಿ ವ್ಯಾಲ್ಯೂ ತರ್ತಾನೆ ಅವರನ್ನ ಗೌರವಿಸೋಣ. ಮತ್ತೆ ಇನ್ನೊಂದು ಹೇಳ್ತೀನಿ, ಹಣ ಬರುತ್ತೆ ಹೋಗುತ್ತೆ, ಆದ್ರೆ ವಿದ್ಯೆ ಇದೆಯಲ್ವಾ, ಅದು ಸದಾ ನಮ್ಮ ಜೊತೆ ಇರುತ್ತೆ. ಹಾಗಾಗಿ ಯಾರು ತುಂಬಾನೇ ಚೆನ್ನಾಗಿ ಓದ್ಕೊಂಡಿರ್ತಾರೆ, ಕಲ್ತಿರ್ತಾರೆ, ಅವರಿಗೆ ಗೌರವ ಕೊಡೋಣ. ನಮ್ಮ ಸೈನಿಕರಿಗೆ ಗೌರವ ಕೊಡೋಣ, ನಮ್ಮ ಡಾಕ್ಟ್ರಿಗೆ ಗೌರವ ಕೊಡೋಣ, ನಮ್ಗೆ ಶಿಕ್ಷಣ ಕಲಿಸಿದ ಟೀಚರ್ಸ್ ಇದಾರಲ್ಲ ಅವರಿಗೆ ಗೌರವ ಕೊಡೋಣ. ಅವರು ನಮ್ಮ ನಿಜವಾದ ಜೀವನದ ಸೆಲೆಬ್ರಿಟಿಗಳು. ಯಾರೋ ಅವರು ಕೆಲಸ ಮಾಡಿ ನಮ್ಮನ್ನ ರಂಜಿಸೋರು ಅಥವಾ ಯಾರೋ ಒಬ್ಬ ಪೊಲಿಟಿಷಿಯನ್ ತಮ್ಮ ಬೆನಿಫಿಟ್ಗೋಸ್ಕರ ಜನಗಳನ್ನ ಎತ್ಕಟ್ಟೋದನ್ನ ಮಾಡ್ತಾ ಇರ್ತಾರೆ, ಅವರಿಗೆಲ್ಲ ನೀವು ಸೊಪ್ಪಾಗ್ತಾ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಾವು ಈಗ ಹುಷಾರಾಗೋಣ. ನಮ್ಮ ಒಂದು ಉನ್ನತವಾದ ಒಂದು ಸಮಾಜವನ್ನ ಕಟ್ಟಬೇಕಾದ್ರೆ ನಾವು ನಿಜವಾದ ಮೌಲ್ಯತೆಗಳಿಗೆ ಬೆಲೆ ಕೊಡೋದನ್ನ ಕಲಿಬೇಕು. ಹಾಗಾಗಿ ಇವತ್ತಿಂದ ನೀವು ಹಣಕ್ಕಾಗಿ ಇಂಪಾರ್ಟೆನ್ಸ್ ಕೊಡಬೇಡಿ. ಯಾಕಂತ ಹೇಳಿದ್ರೆ ಸಂಬಂಧಗಳನ್ನ ದೃಢೀಗೊಳಿಸ್ಕೊಳ್ಳಿ, ಸಂಬಂಧಗಳನ್ನ ಗಟ್ಟಿಗೊಳಿಸ್ಕೊಳ್ಳಿ. ಮನುಷ್ಯ ಏನು ವ್ಯಾಲ್ಯೂವನ್ನ ತರ್ತಾನೆ ಅದನ್ನ ಗೌರವಿಸ್ತಾ ಹೋಗಿ. ನಿಜವಾದ ಸೆಲೆಬ್ರಿಟಿ ಅಂತ ಹೇಳಿದ್ರೆ ನಿಮಗೆ ಪಾಠ ಕಲಿಸಿದ ಶಿಕ್ಷಕರು, ನಿಮಗಾಗಿ ನಿಮ್ಮ ಜೀವನವನ್ನ ತ್ಯಜಿಸ್ತಾರೆ, ಅವರ ಜೀವನವನ್ನ ತ್ಯಜಿಸಿ ಇರ್ತಾರಲ್ಲ ನಿಮ್ಮ ತಂದೆ ತಾಯಿಗಳು, ಅವರು ನಿಜವಾದ ಸೆಲೆಬ್ರಿಟಿಗಳು. ಅವರನ್ನ ಸೆಲೆಬ್ರೇಟ್ ಮಾಡಿ. ಅದು ಬಿಟ್ಟು ಯಾರೋ ಒಬ್ರು ಫಿಲಮಲ್ಲಿ ಅವರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ, ಎಂಟರ್ಟೈನ್ಮೆಂಟ್ ಕೊಡೋದನ್ನ, ಅವರಿಗೋಸ್ಕರ ನಿಮ್ಮ ಜೀವವನ್ನ ಸ್ಯಾಕ್ರಿಫೈಸ್ ಮಾಡೋದಾಗಿರ್ಬಹುದು, ಅಥವಾ ಯಾವುದೋ ಒಂದು ಪೊಲಿಟಿಷಿಯನ್ಸ್ಗೋಸ್ಕರ ನಿಮ್ಮ ಮೌಲ್ಯತೆಗಳನ್ನ ಬಿಡಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.